ಶಾಸ್ತ್ರಿಗಳೇ, ಕನ್ಯಾ ರಾಶಿಯ ಫಲಾಫಲಗಳು ಹೇಗಿದೆ?
ಕನ್ಯಾ ರಾಶಿಯವರಿಗೆ ಇಷ್ಟು ದಿವಸ ಗುರು ಅಷ್ಟಮದಲ್ಲಿದ್ದ, ಹೀಗಾಗಿ ಬರೀ ಕಷ್ಟಗಳನ್ನೇ, ನಷ್ಟಗಳನ್ನೇ, ವ್ಯಥೆಗಳನ್ನೇ, ಅಪಮಾನಗಳನ್ನೇ ಕಂಡಿದ್ರಿ. ಇನ್ನೊಂದು ತಿಂಗಳು ನಿಮಗೆ ಅದೇ ಬಾಧೆ ಇದೆ. ಆಮೇಲೆ ಮೇಯಿಂದ ನಿಮಗೆ ಅತ್ಯಂತ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಎಷ್ಟು ದಿವಸ ಹೇಳ್ತಾ ಇದ್ರಲ್ವಾ, ಕನ್ಯಾ ರಾಶಿಯವರಿಗೆ ಒಂದೂ ಒಳ್ಳೆಯ ಫಲ ಇಲ್ಲ ಇಲ್ಲ ಹೇಳಿಲ್ಲ, ಹೇಳ್ತಾ ಇಲ್ಲ ಅಂತ ಆರೋಪ ಇತ್ತಲ್ಲ ನಿಮ್ಮದು, ಅದೆಲ್ಲವೂ ನಿವಾರಣೆಯಾಗುತ್ತೆ ಮೇ ನಂತರದಲ್ಲಿ. <clears throat> ಮೇಯಿಂದ ನಿಮ್ಮ ಭಾಗ್ಯಸ್ಥಾನಕ್ಕೆ ಗುರು ಮಹಾರಾಜ, ಗುರು ಧರ್ಮಸೂಚಕ, ಅಂಥ ಒಬ್ಬ ಬಲಿಷ್ಠವಾದ, ಶ್ರೇಷ್ಠವಾದ, ಮತಿಶ್ರೇಷ್ಠ ಅಂತ ಅನಿಸ್ಕೊಂಡಿರ್ತಕ್ಕಂಥ ಗುರು ಬಂದರೆ ಬದುಕೇ ಬಂಗಾರವಾಗಿಬಿಡುತ್ತೆ. ಭಾಗ್ಯಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥ ಗುರು ಅತ್ಯಂತ ಮಂಗಳ ಫಲಗಳನ್ನು ತಂದುಕೊಡ್ತಾನೆ. ನಿಮ್ಮ ಮನೆಯಲ್ಲೂ ಮದುವೆ, ಉಪನಯನ ಇತ್ಯಾದಿ ಶುಭ ಮಂಗಳ ಕಾರ್ಯಗಳು ಅಂತ ಏನಂತೀವಿ, ಅಂಥದಕ್ಕೊಂದು ಚಾಲನೆ ಸಿಗುತ್ತೆ. ಇಷ್ಟು ದಿವಸ ವಧುವನ್ವೇಷಣೆ, ವರಾನ್ವೇಷಣೆಗೆ, ಈ ವರಾನ್ವೇಷಣೆ ವಧುವನ್ವೇಷಣೆ ಅನ್ನೋದಿದೆಯಲ್ಲ, ಅದೊಂದು ರೀತಿಯ ತಪಸ್ಸಾಗ್ಬಿಟ್ಟಿದೆ, ಹರಸಾಹಸ ಅಂತಾರಲ್ಲ ಹಾಗಾಗ್ಬಿಟ್ಟಿದೆ. ಆದರೆ ಈ ಮೇಯಿಂದ ನಿಮಗೆ ಅದು ಅತ್ಯಂತ ಸುಲಭ ಸುಲಭದ ಫಲ ಅಂತ ಅನಿಸುತ್ತೆ. ಮನೆಯಲ್ಲಿ ಒಂದು ಮಂಗಳ ಕಾರ್ಯ ಆಗುತ್ತೆ, ಯೋಚನೆ ಮಾಡಬೇಡಿ. ಹಾಗಂತ ನೀವು ಮೈ ಮರೆಯೋ ಹಾಗೂ ಇಲ್ಲ. ಯಾಕಪ್ಪ ಅಂದರೆ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ರಾಹು ನಿಮ್ಮನ್ನು ಕಾಡ್ತಾನೆ ಇರ್ತಾನೆ. ಸಪ್ತಮ ಸ್ಥಾನ ವ್ಯವಹಾರ ಸ್ಥಾನವೂ ಹೌದು, ದಾಂಪತ್ಯ ಸ್ಥಾನವೂ ಹೌದು. ಹೀಗಾಗಿ ದಾಂಪತ್ಯ ವ್ಯವಹಾರಗಳಲ್ಲಿ ಅತ್ಯಂತ ತೊಡಕುಗಳು, ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು, ಅನ್ಯ ರೀತಿಯ ಏನು ಚಾಂಚಲ್ಯಗಳು ಇವೆಲ್ಲ ಶುರುವಾಗಿ ಅದು ಚಿತ್ತೋತ್ಥ ಸ್ಥಾನ ಅಂತ ಸಪ್ತಮ ತುಂಬ ಚೆನ್ನಾಗಿರಬೇಕು ಆ ಸ್ಥಾನ. ಅದು ಮನಸ್ಸನ್ನು ರಾಡಿಗೊಳಿಸ್ಬಿಡುತ್ತೆ. ಅದು ಬೇಕು, ಇದು ಬೇಕು, ಅದು ಬೇಕು, ಮತ್ತು ಈ ಬೇಕು ಅನ್ನೋದು ಒಂದು ಸಲ ಶುರುವಾದರೆ ಅದು ನಿಮ್ಮನ್ನು ಹರಿದಾಕ್ಬಿಡುತ್ತೆ, ತಿಂದು ಹಾಕ್ಬಿಡುತ್ತೆ. ಅಂಥದ್ದೊಂದಕ್ಕೆ ಕಾರಣೀಕರ್ತನಾಗಿದ್ದಾನೆ ರಾಹು. ಹೀಗಾಗಿ ಬಯಕಗಳ ಮಟ್ಟಿಗೆ ನೀವೇ ಚೌಕಟ್ಟನ್ನು, ಕಡಿವಾಣವನ್ನು ಹಾಕ್ಕೊಳ್ಬೇಕು, ಅದನ್ನು ಸೂಚಿಸ್ತಾ ಇದೆ. ಶನೈಶ್ಚರ ಹಾಗಲ್ಲ, ನಿಮ್ಮ ರಾಶಿಗೆ ಆರನೇ ಮನೆ, ಆ ಸ್ಥಾನ ಶನೈಶ್ಚರನಿಗೆ ಅತ್ಯಂತ ಬಲ ಇದೆ. ಹೀಗಾಗಿ ನಿಮಗೆ ಹೋರಾಟ, ಕೋರ್ಟು ಕಚೇರಿಗಳಲ್ಲಿ ಜಯ, ಮತ್ತು ಯ ಶತ್ರುಗಳನ್ನು ಮೆಟ್ಟಿ ನಿಲ್ತಕ್ಕಂಥದ್ದು, ಶತ್ರುಗಳು ದೂರ ಆಗ್ತಕ್ಕಂಥದ್ದು, ಇಂಥದ್ದೆಲ್ಲ ಖಂಡಿತ ಫಲ ಇದೆ. ಹೀಗಾಗಿ ಕನ್ಯಾ ರಾಶಿಯವರಿಗೆ ಚೇತರಿಸಿಕೊಳ್ಳುವಂತಹ ಸಾಧ್ಯತೆ ಖಂಡಿತ ಇದೆ. ನಂತರ ಜುಲೈ ನಂತರದಲ್ಲಿ ಕುಜನ ಸಂಚಾರ ಸ್ವಲ್ಪ ವ್ಯತ್ಯಾಸವಾಗುತ್ತೆ. ಆ ಕಾರಣದಿಂದಾಗಿ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗುತ್ತೆ. ನಷ್ಟಾಧಿಪತಿಯಾಗಿರ್ತಕ್ಕಂಥವನು ಭಾಗ್ಯಸ್ಥಾನದಲ್ಲಿ, ಕರ್ಮಸ್ಥಾನದಲ್ಲಿ ಬಂದಾಗ ಉದ್ಯೋಗದಲ್ಲಿ ವ್ಯತ್ಯಾಸ ಆಗ್ತಕ್ಕಂಥದ್ದು. ನೀವು ಮಾಡಿದಂಥ ಕೆಲಸ ಮೇಲಧಿಕಾರಿಗಳಿಗೆ ಇಷ್ಟ ಆಗೋದಿಲ್ಲ, ತನ್ಮೂಲಕ ಸ್ಥಾನಚ್ಯುತಿ, ಉದ್ಯೋಗದಲ್ಲಿ ಸ್ವಲ್ಪ ವ್ಯತ್ಯಾಸ, ಬದಲಾವಣೆ ಈ ಥರದ್ದೆಲ್ಲ ಕಾಣಲಿಕ್ಕೆ ಅವಕಾಶಗಳಿದ್ದಾವೆ. ಹೀಗಾಗಿ ಬಹಳ ಜಾಗ್ರತೆ ಬೇಕು. ವರ್ಷಾಂತ್ಯದವರೆಗೆ, ಏನು ಅಕ್ಟೋಬರ್ ನವೆಂಬರ್ ನಂತರದಿಂದ ವರ್ಷಾಂತ್ಯದವರೆಗೆ ಸ್ವಲ್ಪ ಹುಷಾರಾಗಿ ನಿಮ್ಮ ಕೆಲಸದ ಮೇಲೆ ನಿಮಗೆ ಗೌರವ ಇರಬೇಕು, ಎಚ್ಚರಿಕೆ ಇರಬೇಕು, ಇದನ್ನು ನೀವು ಪರಿಗಣಿಸಬೇಕು.
ಇದೆಲ್ಲವನ್ನ ಪಕ್ಕಕ್ಕಿಟ್ಟು ಗುರುವಿನಿದ್ದಾನಲ್ಲ, ಆ ಭಾಗ್ಯಸ್ಥಾನದ ಗುರುವಿನಿಂದ ಹೆಚ್ಚಿನ ಶುಭ ಫಲ ಕಾಣ್ತೀರಾ. ಮತ್ತು ಬುಧ, ಶುಕ್ರ ಇವರೆಲ್ಲ ಶುಭ ಕಾಲ ಶುಭ ಸ್ಥಾನಗಳಲ್ಲಿ ಸಂಚಾರ ಆಗುವಾಗ ನಿಮಗೆ ಹಣಕಾಸಿನ ಸೌಕರ್ಯ, ವಿದ್ಯಾರ್ಥಿಗಳಿಗೆ ವಿದ್ಯಾ ಅನುಕೂಲ, ಲಾಭ, ಅದು ಲಾಭದ ಅನುಕೂಲ ಇತ್ಯಾದಿ ಈ ಫಲಗಳು ಕೂಡ ಇದ್ದಾವೆ. ಹೀಗಾಗಿ ಆತಂಕ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಸಪ್ತಮದ ರಾಹುವಿನ ಬಗ್ಗೆ ತುಂಬ ಎಚ್ಚರಿಕೆ ತಗೊಳ್ಬೇಕು. ಜನ್ಮದ ಕೇತು ಆತ ತೊಡಕನ್ನುಂಟು ಮಾಡ್ತಾನೆ. ನಿಮ್ಮ ಶರೀರದಲ್ಲಿ ನರಗಳ ದೌರ್ಬಲ್ಯವನ್ನು, ತಲೆ ಭಾಗದಲ್ಲಿ ತೊಂದರೆಯನ್ನು, ತಲೆನೋವು, ತಲೆಭಾರ, ತಲೆ ಸಿಡಿತ ಇಂಥವುಗಳನ್ನು ತಂದುಕೊಡ್ತಾನೆ. ಹೀಗಾಗಿ ಬಹಳ ಎಚ್ಚರಿಕೆ ಬೇಕು. ಒಂದು ನಾಗ ಪ್ರಾರ್ಥನೆ ಮಾಡಿಕೊಳ್ಳಿ, ಎರಡನೇದು ಗಣಪತಿ ಪ್ರಾರ್ಥನೆ. ಇವೆರಡೂ ತುಂಬ ತುಂಬ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಈ ಆರಾಧನೆಗಳಿಂದ ತೊಡಕಿನಿಂದ ಹೊರಗೆ ಬರ್ತೀರ. ಈ ಒಂದು ಈ ವರ್ಷ ನಿಮ್ಮ ರಾಶಿಯವರಿಗೆ ಸೂಚಿಸಿರ್ತಕ್ಕಂಥ ಸಂಖ್ಯೆ ಅಂದರೆ ಐದು, ಬುಧನಿಗೆ ಸೂಚಿಸಿರ್ತಕ್ಕಂಥ ಸಂಖ್ಯೆ. ಹೀಗಾಗಿ ಆ ಒಂದು ಸಂಖ್ಯೆಯನ್ನು ನೀವು ಪರಿಗಣಿಸಬಹುದು. ಜೊತೆಗೆ ವಸ್ತ್ರ ಬಣ್ಣ ಯಾವುದಪ್ಪ ಅಂತಂದರೆ ಹಸಿರು ಬಣ್ಣ. ಬುಧನಿಗೆ ಹಸಿರು ವಸ್ತ್ರವನ್ನು ಸೂಚಿಸಿದೆ. ಹೀಗಾಗಿ ಹಸಿರು ಬಣ್ಣ ನಿಮ್ಮ ಬಣ್ಣ. ಆರಾಧನೆಗೆ ಈ ನಾಗಪ್ರಾರ್ಥನೆ ಹಾಗೂ ಗಣಪತಿ ಪ್ರಾರ್ಥನೆ ಜೊತೆಗೆ ವಿಷ್ಣು ಸಹಸ್ರನಾಮ ಪ್ರತಿ ದಿವಸ ಮಾಡಿ, ಅದು ನಿಮ್ಮ ಬದುಕನ್ನು ಖಂಡಿತ ಶುಭ್ರಗೊಳಿಸುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.